ಈಗಾಗಲೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನು ಇಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೇವೆ. ಟೌನ್ ಹಾಲ್ ಹತ್ತಿರ ಪ್ರಸ್ತಾವನೆಯನ್ನು ಸರ್ಕಾರಕ್ಕೆ ನಮ್ಮ ಕಮಿಷನರ್ ಕಳಿಸ್ಕೊಟ್ಟಿದ್ದಾರೆ. ಸರ್ಕಾರ ತೀರ್ಮಾನ ಮಾಡಿ ಅನುಮತಿಯನ್ನು ಕೊಡಬೇಕು.
ಹಲೋ.
ಅದು ಕೊಟ್ಟ ನಂತರವೇ ಅದನ್ನು ಪ್ರಾರಂಭ ಮಾಡ್ತಾರೆ.
ಹ್ಞೂ, ಖಂಡಿತ ಬರ್ತಾಯಿದೆ ಅಲ್ವಾ? ಬರ್ತಾ ಇದೆ ಅಲ್ವಾ?
ಅದಕ್ಕೆ ಆ ಪುತ್ಥಳಿಯನ್ನು ನಮ್ಮ ಸಿದ್ಧಾರ್ಥ ಸಂಸ್ಥೆಯಿಂದ ಕೊಡುಗೆಯಾಗಿ ಸುಮಾರು ಮೂವತ್ತ ಆರು ಲಕ್ಷ ಅದನ್ನು ನಾವು ಕೊಡುಗೆಯಾಗಿ ಸಿದ್ಧಾರ್ಥ ಸಂಸ್ಥೆ ಪುತ್ಥಳಿಯನ್ನು ಕೊಡುತ್ತೆ.
ಓಕೆ ಓಕೆ. ಆಡಿಯೋ ಎಲ್ಲ ಓಕೆ ಅಲ್ವಾ? ಆಡಿಯೋ ಎಲ್ಲ ಓಕೆ ಅಲ್ವಾ?
ಅದರ ಪೆಡೆಸ್ಟಲನ್ನು ಕಾರ್ಪೊರೇಷನ್ ಅವ್ರು ಮಾಡ್ತಾರೆ. ಆ ಸರ್ಕಲ್ ಬರುತ್ತಲ್ಲ, ಆ ಪಾರ್ಕ್ ಇದೆಯಲ್ಲ, ಅದೇ ಒಂದು ಜಾಗ ಕಾರ್ವ್ ಔಟ್ ಮಾಡಿ ಎಲ್ಲರಿಗೂ ಕಾಣಿಸೋ ರೀತಿಯಲ್ಲಿ ಅದನ್ನು ಮಾಡ್ತಾರೆ. ಆ ಕಡೆ ವೆಹಿಕಲ್ಸ್ ಎಲ್ಲ ನಿಂತ್ಕೊಳ್ಳುತ್ತೆ.